ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರುಜಿ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಗಣಪತಿಯ ವರ್ಣನೆಯನ್ನ ಜಗನ್ನಾಥದಾಸರು ತಮ್ಮ ಹರಿಕಥಾಮೃತಸಾರದಲ್ಲಿ 28ನೇ ಸಂಧಿಯಲ್ಲಿ ಬಹಳ ಸುಂದರವಾಗಿ ತಿಳಿಸ್ತಾ ಇದ್ದಾರೆ. ನಿನ್ನೆ ದಿವಸ 7 ಪದ್ಯಗಳನ್ನು ನೋಡಿದ್ದೀವಿ. ಇವತ್ತು ಮುಂದಿನ ಪದ್ಯ ಶ್ರೀಶನತಿ ನಿರ್ಮಲ ಸುನಾಭಿದೇಶ ದೇಶವಸ್ಥಿತ ರಕ್ತಗಂಧಾತಿ ಶೋಭಿತ ಗಾತ್ರ ಲೋಕ ಪವಿತ್ರ ಸುರಮಿತ್ರ ಮೂಷಕ ಸುರವಹನ ಪ್ರಾಣ ವೇಷಯುತ ಪ್ರಖ್ಯಾತ ಪ್ರಭು ಪೂರೈಸು ಭಕ್ತರು ಬೇಡಿದಿಷ್ಟಾರ್ಥಗಳ ಪ್ರತಿದಿನದಿ. ಗಣಪತಿಯ ವರ್ಣನೆಯನ್ನ ನಾನು ನಿನ್ನೆ ಮಾಡಬೇಕಾದ್ರೆ ಹೇಳಿದ್ದೇನೆ. ಕ್ಷಿಪ್ರಪ್ರಸಾದ ಅಂತ ಅವನಿಗೆ ಹೆಸರು. ಅವನ ರೂಪ ಹೇಗಿದೆ? ಕೆಂಪು ಬಣ್ಣ ಅವನಿಗೆ ಬಹಳ ಪ್ರೀತಿಕರವಾಗಿರುವಂಥದ್ದು. ಕೆಂಪು ಬಣ್ಣದ ರಕ್ತಗಂಧದಿಂದ ರಕ್ತಚಂದನ ಅಂತ ಭಾರಿ ಪ್ರಖ್ಯಾತವಾಗಿರುವಂಥದ್ದು. ಆ ರೀತಿಯಾಗಿರುವಂತಹ ಶರೀರವುಳ್ಳಂತಹ ಅತಿ ನಿರ್ಮಲ ಶುದ್ಧವಾಗಿರುವಂತಹ ದೋಷ ದೂರವಾದಂತಹ ಶ್ರೀಶನ ಭಗವಂತನ ವಿರಾಟ್ ರೂಪವನ್ನ ಸುನಾಭಿ ದೇಶವಸ್ಥಿತ ಅಂದ್ರೆ ಮಂಗಳವಾದ ನಾಭಿದೇಶ ಪ್ರದೇಶದಲ್ಲಿ ವಿದ್ಯಮಾನನಾದಂತಹ ಆ ವೈರಾಜ ಮೂರ್ತಿಯ ಸುನಾಭಿ ಅನ್ನುವಂತಹ ಅಂತರಿಕ್ಷ ಪ್ರದೇಶದಲ್ಲಿ ಆವಾಸ ಮಾಡುವಂತಹ ಲೋಕ ಪವಿತ್ರ ಭಕ್ತರಿಗೆ ಬರುವಂತಹ ಎಲ್ಲ ಕಷ್ಟಗಳನ್ನ ಕಳೆದು ವಿಘ್ನಗಳನ್ನ ಪರಿಹಾರ ಮಾಡುವಂತಹ ಆ ಗಣಪತಿಯನಿದ್ದಾನಲ್ಲ, ಅವನು ಮೂಷಕ ಅಂದ್ರೆ ಸಮೀಚೀನವಾದಂತಹ ಮೂಷಕವನ್ನೇ ಇಲಿಯನ್ನೇ ವಾಹನವಾಗಿ ಉಳ್ಳಂತಹ ಪ್ರಾಣಾವೇಶಯುತ ವಾಯುದೇವರ ಸನ್ನಿಧಾನದ ಬಲ ಆ ಗಣಪತಿಯಲ್ಲಿ, ಆ ಸನ್ನಿಧಾನದ ಇರೋದ್ರಿಂದನೇ ಪ್ರಖ್ಯಾತ, ಎಲ್ಲ ಕಡೆ ಪ್ರಸಿದ್ಧಿಯನ್ನ ಪಡುವಂಥವನು, ಪ್ರಕರ್ಷೇಣ ಎಲ್ಲ ವಿಘ್ನಗಳನ್ನ ಪರಿಹಾರ ಮಾಡುವಂಥವನು. ಪ್ರತಿದಿನದಿ ಯಾರು ಗಣಪತಿಯನ್ನ ನಿತ್ಯದಲ್ಲಿ ಉಪಾಸನೆ ಮಾಡ್ತಾರೋ, ಪೂಜೆಯನ್ನ ಮಾಡ್ತಾರೋ, ಅವರ ಯಾರು ಭಕ್ತರಿದ್ದಾರೋ ಅವರಿಗೆ ಬೇಡಿದಿಷ್ಟಾರ್ಥಗಳ, ಅವ್ರೇನ್ ಬೇಡ್ಕೊಂತಾರೋ ಅದನ್ನ ಇಷ್ಟಾರ್ಥಗಳನ್ನ ಪೂರ್ಣ ಮಾಡುವಂಥವನು. ಅಂತಹ ಗಣಪತಿ ನಮಗೆ ಅನುಗ್ರಹವನ್ನ ಮಾಡ್ಲಿ. ಭಕ್ತರು ಯಾರು ಕೇಳ್ತಾರೋ ಅವರಿಗೆ ವರವನ್ನ ಕೊಡ್ತಾನಂತೆ. ಬರೇ ವರ ಕೊಡೋದಲ್ಲ, ಬೇಗ ವರ ಕೊಡ್ತಾನೆ, ಕ್ಷಿಪ್ರಪ್ರಸಾದ. ಹಾಗಾಗಿ ಅವನನ್ನ ವಿಶೇಷವಾಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ಗಣಪತಿ ವರ್ಣನೆ ಮಾಡ್ತಾರೆ, ಶಂಕರಾತ್ಮಜ ಮುಂದಿನ ಪದ್ಯದಲ್ಲಿ ಹೇಳ್ತಾರೆ, 9ನೇ ಪದ್ಯದಲ್ಲಿ. ಶಂಕರ ಅಂದರೆ ರುದ್ರದೇವರು, ಅವರಿಂದ ಆತ್ಮಜ ಹುಟ್ಟಿದಂಥವರು. ದೈತ್ಯರಿಗತಿ ಭಯಂಕರ ಗತಿಗಳೆಯ ಲೋಸುಗ ಸಂಕಟ ಚತುರ್ಥಿಗಳ ನೆನೆಸಿ ಅಹಿತಾರ್ಥಗಳ ಕೊಟ್ಟು ಮಂಕುಗಳ ಮೋಹಿಸುವೆ ಚಕ್ರ ಅಂಕಿತನ ದಿನ ದಿನದಿ ತ್ವತ್ಪಾದ ಪಂಕಗಳಿಗೆ ಭಿನ್ನಯಿಸುವೆನು ಪಾಲಿಸುವುದು ಎಮ್ಮ. ನೋಡ್ರಿ, ಎಷ್ಟು ಸುಂದರವಾಗಿ ವರ್ಣನೆ ಮಾಡ್ತಾರೆ ಜಗನ್ನಾಥದಾಸರು. ಶಂಕರಾತ್ಮಜ ಅಂದ್ರೆ ರುದ್ರದೇವರ ಮಗನಾಗಿರುವಂಥವನು. ಭಗವದ್ವೇಷಿಗಳು, ಭಗವಂತನನ್ನ ದ್ವೇಷ ಯಾರು ಮಾಡ್ತಾರೋ ಅವರಿಗೆ, ಆ ದೈತ್ಯರೇನಿದ್ದಾರಲ್ಲ ಅವರಿಗೆ ಅತಿ ಭಯಂಕರನಾಗಿರುವಂಥವನು. ಗತಿಗಳ ಅವರವರ ಸ್ವರೂಪಗಳಿಗೆ ಅನುಸಾರವಾಗಿ, ಅಂದ್ರೆ ಅಂಧಂತ ತಮಸ್ಸಾಗಿರ್ಬೋದು, ನರಕಾದಿ ಲೋಕಗಳಾಗಿರ್ಬೋದು, ಅವರಿಗೆ ಸಂಕಟ ಚತುರ್ಥಿಗಳಾಗಿ, ಸಂಕಟ ಚತುರ್ಥಿ ಅಂತ ಅನಿಸ್ಕೊಂಡು ಅಹಿತಾರ್ಥಗಳ ಕೊಟ್ಟು ದೈತ್ಯರಲ್ಲಿ ಅಹಿತವಾದ ಮನಸ್ಸನ್ನು ಉಳ್ಳಂಥವ್ರು ಅಂತ ಯಾರಿದ್ದಾರೋ ಅವರಿಗೆ ತಮಸ್ಸೆ ಮೊದಲಾದ ಆ ನರಕಾದಿಗಳ ಅನರ್ಥವನ್ನು ಕೊಟ್ಟು ಮೋಹಿಸುವೆ. ಶುದ್ಧವಾಗಿ ಗಣಪತಿಯನ್ನ ತಂತ್ರಸಾರೋಕ್ತ ವಿಧಿಯಿಂದ ಪೂಜೆಯನ್ನ ಮಾಡಿದ್ರೆ ಅವರಿಗೆ ಅನುಗ್ರಹ ಮಾಡ್ತಾನೆ, ಇಲ್ಲ ಅಂದ್ರೆ ಮೋಹಿಸ್ತಾನೆ. ಭಗವಂತನಲ್ಲಿ ದೋಷಗಳೇ ಇರೋ ಹಾಗೆ ಮೋಹವನ್ನುಂಟು ಮಾಡಿ ಅವರಿಗೆ ದಾರಿಯನ್ನ ತೋರಿಸೋದೇ ಇಲ್ಲ. ಅದಕ್ಕೆ ಗಣಪತಿಯಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ಚಕ್ರಾಂಕಿತನ, ಚಕ್ರ ಮತ್ತು ಶಂಖವನ್ನ ಧಾರಣೆ ಮಾಡಿರುವಂತಹ ಪರಮಾತ್ಮನ ದಿನ ದಿನದಿ ಹೃದಯಾಕಾಶದಲ್ಲಿ ತೋರಿಸಿ ತ್ವತ್ಪಾದ ಪಂಕಜಗಳಿಗೆ, ನಿನ್ನ ಪಾದ ಕಮಲಗಳಿಗೆ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ, ನಿರ್ಣಯಿಸುವೆನು ಪಾಲಿಪುದು ಎಮ್ಮ. ಒಟ್ಟಾರೆ ಈ ಶ್ಲೋಕದ ತಾತ್ಪರ್ಯ, Ganapathi ಯೋಗ್ಯರಿಗೆ ಸದ್ಬುದ್ಧಿಯನ್ನ ನೀಡುತ್ತಾನೆ, ದೈತ್ಯರಿಗೆ ಅತಿ ಭಯಂಕರನಾಗಿ ಅವರಿಗೆ ಆ ಭಗವಂತನ ಅನುಗ್ರಹ ಆಗದೇ ಇರೋ ರೀತಿ ಮಾಡ್ತಾನಂತೆ, ಮೋಹಿಸ್ತಾನಂತೆ. ಅದಕ್ಕೆ ಗಣಪತಿಯಲ್ಲಿ ಕೇಳಬೇಕು, ಭಗವಂತನ ಅನುಗ್ರಹ ಆಗ ಹಾಗೆ ಮಾಡಪ್ಪ ಅಂತ ಪ್ರಾರ್ಥನೆ ಮಾಡಬೇಕು. ಸಿದ್ಧ ವಿದ್ಯಾಧರ ಗಣ ಸಮಾರಾಧ್ಯ ಚರಣ ಸರೋಜ ಸರ್ವ ಸು ಸಿದ್ಧಿದಾಯಕ ಶೀಘ್ರದಿಂಪಾಲಿಪುದು ಭಿನ್ನ ಪವಾ. ಬುದ್ಧಿ ವಿದ್ಯಾ ಜ್ಞಾನ ಬಲ ಪರಿಶುದ್ಧ ಭಕ್ತಿ ವಿರಕ್ತಿ ನಿರೂತನ ವದ್ಯನ ಸ್ಮೃತಿ ಲೀಲೆಗಳ ಸುಸ್ತವನ ವದನದಲ್ಲಿ. ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ಈ ಪದ್ಯವನ್ನಂತೂ 108 ಸತಿ ಹೇಳಬೇಕು, ಒಂದ್ ಸತಿ ಅಲ್ಲ, 108 ಸತಿ ಪಾರಾಯಣ ಮಾಡಬೇಕು ಈ ಪದ್ಯವನ್ನ. ಯಾಕೆ? ಸಿದ್ಧ ವಿದ್ಯಾಧರರು ಎರಡು ರೀತಿ ಇದ್ದಾರೆ, ಉಭಯ ವಿಧವಾಗಿರುವಂಥವರು. ಆ ಗಣ ಸಮಾರಾಧ್ಯ ಅವರಿಂದೆಲ್ಲ ಕೂಡಿಕೊಂಡು ಚರಣ ಸರೋಜ ಪಾದ ಕಮಲಗಳು ಅಂತ ಏನಿದ್ದಾವಲ್ಲ ಭಗವಂತನದ್ದು, ಸುಸಿದ್ಧಿದಾಯಕ ಭಗವತ್ ಪ್ರೀತಿಕರವಾಗಿರುವಂತಹ ಜ್ಞಾನವನ್ನ ಕೊಡುವಂಥವು. ಏನೇನ್ ಕೊಡ್ತೀನಿ ನೀನು? ಬುದ್ಧಿ ಅಂದ್ರೆ ಭಗವಂತನಲ್ಲಿ ನಿಶ್ಚಲವಾದ ಒಂದು ಮನಸ್ಸು, ಆ ಬುದ್ಧಿ ಬೇಕು, ವಿಷಯವಾದ ಬುದ್ಧಿ ಬೇಕು. ಇನ್ನು ಎರಡನೇದ್ದು ವಿದ್ಯಾ. ವಿದ್ಯಾ ಅಂದ್ರೆ ಯಾವುದು? ಒಂದೇ ವಿದ್ಯಾ ಇರೋದು, ಅದು ಪರವಿದ್ಯೆ, ವೇದ ವಿದ್ಯೆ, ಭಗವಂತನನ್ನು ತೋರಿಸುವಂಥದ್ದು ವಿದ್ಯೆ, ಆ ವಿದ್ಯೆಯನ್ನ ಕೊಡುವಂಥವನು. ಜ್ಞಾನ, ಹರಿಸರ್ವೋತ್ತಮತ್ವ, ವಾಯುಜೀವೋತ್ತಮತ್ವ ಜ್ಞಾನ, ಪಂಚಭೇದ ತಾರತಮ್ಯ ಜ್ಞಾನ, ಆ ಜ್ಞಾನವನ್ನು ಕೊಟ್ಟು ಬಲ, ಭಗವದ್ಭಕ್ತರ ಅನುಗ್ರಹಾಖ್ಯ ಬಲ, ಪರಿಶುದ್ಧವಾದ ಭಕ್ತಿ ಅಂದ್ರೆ ಅಹಂಕಾರ ಲೇಷ ಇಲ್ಲದೆ ಇರುವಂತಹ ಶುದ್ಧವಾದ ಸಮೀಚೀನವಾದ ಆ ಜ್ಞಾನ ಭಕ್ತಿ ಕೊಡಬೇಕು. ಅಷ್ಟೇ ಅಲ್ಲ, ವಿರಕ್ತಿ, ವಿರಾಗ, ವಿಷಯ ಸುಖಗಳಲ್ಲಿ, ಪ್ರಾಕೃತವಾದ ಧನ ಕನಕಾದಿ ಧನಧಾನ್ಯಾದಿ ವಸ್ತುಗಳಲ್ಲಿ ನಾನು ನನ್ನದು ಅನ್ನುವಂತಹ ಹೇಯತಾ ಬುದ್ಧಿ ಏನಿದೆ ಅಲ್ಲ, ಅದನ್ನ ಬಿಡಿಸಿ ಭಗವಂತನಲ್ಲಿ ಮನಸ್ಸಿಡೋದಿದೆ ಅಲ್ಲ, ಅದೇ ನಿಜವಾದ ವಿರಕ್ತಿ. ಇಂಥದ್ದನ್ನ ನಿರುತ, ಯಾವತ್ತೋ ಒಂದ್ ದಿವಸ ಕೊಡಬೇಡ, ನಿತ್ಯದಲ್ಲಿ ಕೊಡು. ಅನವದ್ಯನ ಅಂದ್ರೆ ದೋಷ ದೂರನಾಗಿರುವಂತಹ ಭಗವಂತನ ಚರಿತ್ರೆ ಅಂತೇನಿದೆ ಅಲ್ಲ, ಅತ್ಯದ್ಭುತವಾದ ಆ ಚರಿತ್ರೆಯನ್ನ ಸುಸ್ತವನ, ಸ್ತವನ ಅಂತ ಹೇಳಿಲ್ಲ ಇಲ್ಲಿ, ಶಬ್ದ ಬಳಸಿದ್ದಾರೆ. ಸುಸ್ತವನ ಅಂದ್ರೆ ಛಂದೋಬದ್ಧವಾಗಿ ಚೆನ್ನಾಗಿ ಅಲಂಕಾರ ಶಾಸ್ತ್ರಪೂರ್ವಕವಾಗಿ ನಮ್ಮ ಬಾಯಿಂದ ಬರೋ ಹಾಗಾಗಬೇಕು. ಭಗವಂತನ ನಾಮ ನಮ್ಮ ಬಾಯಿಂದ ಬರಬೇಕು. ಅದನ್ನ ಭಿನ್ನಪ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಶೀಘ್ರದಿಂಪಾಲಿಪುದು, ಯಾವಾಗೋ ಪಾಲನೆ ಮಾಡೋದಲ್ಲ, ಅನುಗ್ರಹ ಮಾಡೋದಲ್ಲ, ಹೇಗ ಅನುಗ್ರಹ ಮಾಡು. ಭಗವಂತನಲ್ಲಿ ಭಕ್ತಿ, ಜ್ಞಾನ, ವೈರಾಗ್ಯ, ಶುದ್ಧವಾದ ಜ್ಞಾನ ಅದು ಬರೋ ಹಾಗೆ ನಮಗೆ ಮಾಡು.
ಇನ್ನು ಗಣಪತಿಯಲ್ಲಿ ಕೇಳಬೇಕಂತ, ರಕ್ತವಾಸದ್ವಯ ವಿಭೂಷಣ ಉಕ್ತಿಲಾಲಿಸು ಪರಮ ಭಗವದ್ ಭಕ್ತರ ಭವಾದ್ಭವ್ಯಾತ್ಮ ಭಾಗವತಾದಿಶಾಸ್ತ್ರದಲ್ಲಿ ಸಕ್ತವಾಗಲಿ ಮನವು ವಿಷಯ ವಿರಕ್ತಿ ಪಾಲಿಸು ವಿಶ್ವದಾದ್ಯ ವಿಮುಕ್ತನೆಂದೆನಿಸೆನ್ನ ಭವಭಯದಿಂದಲನುದಿನದಿ. ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ರಕ್ತವಾಸದ್ವಯ, ಕೆಂಪು ವರ್ಣದ ವಿಶಿಷ್ಟವಾದ ವಸ್ತ್ರವನ್ನ ಧಾರಣೆ ಮಾಡಿದ್ದಾನಂತೆ. ಅದಕ್ಕೆ ಕೆಂಪು ಬಣ್ಣ ಗಣಪತಿಗೆ ಬಹಳ ಪ್ರೀತಿ. ಕೆಂಪು ಮಡಿ, ಕೆಂಪು ಹೊತ್ತುಕೊಳ್ಳುವಂತಹ ಶಲ್ಯ, ಆ ಎರಡು ಅಂಥ ಅದ್ಭುತವಾದ ವಸ್ತ್ರವನ್ನು ಧಾರಣೆ ಮಾಡಿದ್ದಾನಂತೆ. ವಿಭೂಷಣ ವರ ಅಂದ್ರೆ ವರನಿಗೆ ವರ, ವರ ಕೊಡೋರು ಅಂತ ಯಾರಿದ್ದಾರೆ? ಭಾರಿ ಪ್ರಖ್ಯಾತರು ಇಬ್ಬರಿದ್ದಾರೆ. ಒಂದು ಬ್ರಹ್ಮದೇವರು, ಒಂದು ರುದ್ರದೇವರು. ಆ ಇಬ್ಬರಿಗೂ ವರ ಕೊಡೋಂಥವನು ಯಾರು? ಆ ಭಗವಂತ. ಆ ಸರ್ವೋತ್ತಮನಾದ ಭಗವಂತನಲ್ಲಿ ಪರಮ ಅತ್ಯಂತ ಶ್ರೇಷ್ಠವಾಗಿರುವಂತಹ ಭಕ್ತ ಆದಂಥವನು ನೀನು, ಮಂಗಳಕರವಾಗಿರುವಂತಹ ಶರೀರವುಳ್ಳಂಥವನು. ಉಕ್ತಿಲಾಲಿಸು, ನಾನು ಮಾತಾಡ್ತಾ ಇದ್ದೇನೆ, ಈಗ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನನ್ನ ಮಾತನ್ನ ಪ್ರೀತಿಯಿಂದ ಕೇಳಪ್ಪ. ಭಾಗವತ ಶಾಸ್ತ್ರದಲ್ಲಿ, ಭಾಗವತವೇ ಮೊದಲಾದ ಎಲ್ಲ ಶಾಸ್ತ್ರಗಳಲ್ಲಿ ಸಕ್ತವಾಗಲಿ ಮನವು. ಎಲ್ಲೆಲ್ಲೆಲ್ಲೆಲ್ಲೋ ಓಡ್ತಾ ಇರ್ತದೆ ನಮ್ಮ ಮನಸ್ಸು, ಅಲ್ಲೆಲ್ಲ ಹೋಗೋದು ಬೇಡ. ಭಾಗವತ ಗ್ರಂಥದಲ್ಲಿ ಯಾಕೆ ಕೃಷ್ಣನ ರೂಪವೇ ಭಾಗವತವಾಗಿ ಬಂದಿರುವಂಥದ್ದು. ಆ ಭಾಗವತದಲ್ಲಿ ನನ್ನ ಮನಸ್ಸು ಯಾವಾಗ್ಲೂ ನಿಲ್ಲೋ ಹಾಗೆ ಮಾಡು. ಅಷ್ಟೇ ಅಲ್ಲ, ಮನಸ್ಸು ಅಲ್ಲಿ ಹೋಗಬೇಕು ಅಂದ್ರೆ ಮನಸ್ಸು ಮೊದಲು ಎಲ್ಲಿದೆ? ವಿಷಯ ವಿರಕ್ತಿಗಳಲ್ಲಿದೆ. ಅಲ್ಲಿ ಹೋಗಬೇಕು, ವಿರಕ್ತಿ ಬರಬೇಕು. ವಿಷಯ ಸುಖಗಳಲ್ಲಿ ವಿರಕ್ತಿ ಮಾಡಿಸಿ, ಅಂದ್ರೆ ಪ್ರಾಕೃತವಾದ ವಿಷಯಗಳಲ್ಲಿ ವೈರಾಗ್ಯವನ್ನು ಉಂಟು ಮಾಡಿ ಭಗವಂತನಲ್ಲಿ, ಅಂದ್ರೆ ಭಗವಂತನ ಗ್ರಂಥವಾಗಿರುವಂತಹ ಭಾಗವತ ಗ್ರಂಥಗಳಲ್ಲಿ ನನ್ನ ಮನಸ್ಸು ಯಾವಾಗಲೂ ನಿಲ್ಲೋ ಹಾಗೆ ಅನುದಿನದಿ ಪಾಲಿಸು, ನಿತ್ಯದಲ್ಲಿ ಪಾಲಿಸು. ಭವಭಯದಿಂದಲೇ ನಾನು ಈ ಸಂಸಾರ ಸಾಗರದಲ್ಲಿ ಮುಳುಗಿ ಮುಳುಗಿ ಹೇಳ್ತಾ ಇದ್ದೇನೆ, ನನ್ನನ್ನ ವಿಮುಕ್ತನೆಂದೆನಿಸು, ಬೇಗ ನನ್ನನ್ನ ಅದರಿಂದ ಮುಕ್ತನನ್ನಾಗಿ ಮಾಡು. ಯಾಕೆ ಸಂಸಾರದಲ್ಲಿ ಮುಳುಗಿ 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 ಹೇಳ್ತಾ ಇದ್ದೀನಿ, ಅದರಿಂದ ನಾನು ಹೊರಗೆ ಬರಬೇಕು, ನನಗೆ ಹಾಗೆ ಅನುಗ್ರಹ ಮಾಡು. ಭಗವಂತನ ಮಹಿಮೆಯನ್ನ, ಉಪಕಾರವನ್ನ ಹೇಳಲಿಕ್ಕೆ ಹೊರಟಿರುವಂತಹ ಭಾಗವತವೇ ಮೊದಲಾದ ಎಲ್ಲ ಗ್ರಂಥಗಳಲ್ಲಿ ನನ್ನ ಮನಸ್ಸು ಇರೋ ಹಾಗಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಜಗನ್ನಾಥದಾಸರು. ಇನ್ನು ಮುಂದೆ ಹೇಳ್ತಾರೆ, ಗಣಪತಿಯನ್ನ ನಾನು ಹೇಳಿದ್ನಲ್ಲ, ಯಾರ್ಯಾರು ಪೂಜಾ ಮಾಡಿದ್ರು, ಅವ್ರು ಏನ್ ಫಲ ಪಡೆದ್ರು ಅದನ್ನ ಹೇಳ್ತಾರೆ ಈ ಪದ್ಯದಲ್ಲಿ, 12ನೇ ಪದ್ಯದಲ್ಲಿ. ಶುಕ್ರ ಶಿಷ್ಯರ ಸಂಹರಿಪುದಕ್ಕೆ ಶಕ್ರ ನಿನ್ನನು ಪೂಜಿಸಿದನು, ಉರುಕ್ರಮ ಶ್ರೀರಾಮಚಂದ್ರನು ಸೇತುಮುಖದಲ್ಲಿ, ಚಕ್ರವರ್ತಿಪ ಧರ್ಮ ರಾಜನು ಚಕ್ರಪಾಣಿಯ ನುಡಿಗೆ ಭಜಿಸಿದ ವಕ್ರತುಂಡನೆ ನಿನ್ನೋಳೇನುಂಟುಂಟೋ ಈಶನ ಅನುಗ್ರಹವು. ಬಹಳ ಸುಂದರವಾದ ಪದ್ಯ. ಈ ಪದ್ಯವೂ ಅಷ್ಟೇ ನಿತ್ಯದಲ್ಲಿ ಒಂದು 108 ಸತಿ ಪಾರಾಯಣ ಮಾಡಬೇಕು ganapathi ಹಬ್ಬದ ದಿವಸ. ಕಾರಣ, ಆ ಗಣಪತಿಯ ವಿಶೇಷ ಅನುಗ್ರಹ ಆಗ್ಲಿಕ್ಕೆ ಏನೇನು ಮಾಡಿದ್ದಾರೆ ಯಾರ್ಯಾರು ಅಂತ ಈ ಗ್ರಂಥದಲ್ಲಿ ಅಂದ್ರೆ ಪುರಾಣದಲ್ಲಿ ಬಂದಿರೋದನ್ನ ಜಗನ್ನಾಥದಾಸರು ಹೇಳ್ತಾರೆ. ಮೊದಲನೇದಾಗಿ ಇಲ್ಲಿ ಶಬ್ದ ಬಳಸಿದ್ದಾರೆ ಶಕ್ರ. ಶಕ್ರ ಅಂದ್ರೆ ಇಂದ್ರದೇವರು ನಿನ್ನನ್ನು ಆರಾಧನೆ ಮಾಡಿದ್ದಾರೆ. ಯಾಕೆ? ಭಗವಂತನ ಆಜ್ಞೆ ಇದು. ಯಾವುದೇ ಕಾರ್ಯ ಮಾಡಬೇಕಾದ್ರೆ ಮೊದಲು ನಿನಗೆ ganapathi ಪೂಜಾ ಆಗಬೇಕು. ಯಾಕೆ? ಗಣಪತಿಯಲ್ಲಿ ಕೂತು ಅನುಗ್ರಹ ಮಾಡೋನೇ ಭಗವಂತ. ಅದಕ್ಕೆ ನೋಡಿ ಮೊದಲನೇದ್ದೇ ಶಬ್ದ ಬಳಸಿದ್ದಾರೆ ಶುಕ್ರ ಅಂದ್ರೆ ಶಕ್ರ ಅಂದ್ರೆ ಇಂದ್ರದೇವರು ನಿನ್ನನ್ನು ಪೂಜಾ ಮಾಡಿದ್ದಾರೆ. ಉರುಕ್ರಮ ಯಾರು? ರಾಮದೇವರು. ಲೋಕ ಶಿಕ್ಷಣಕ್ಕಾಗಿ, ಅಂದ್ರೆ ನೀವು ಯಾವುದೇ ಕೆಲಸ ಮಾಡಬೇಕಾದ್ರೆ ganapathi ಪೂಜಾ ಮಾಡಿ ಅಂತ ತೋರಿಸಬೇಕಲ್ಲ, ಅದಕ್ಕೆ ರಾಮನಾಗಿ ಅವತಾರ ಮಾಡಿದಂತಹ ಸಂದರ್ಭದಲ್ಲಿ ಭಗವಂತ ಸೇತುಮುಖದಲ್ಲಿ ಅಂದ್ರೆ ಸಮುದ್ರವನ್ನ ಕಟ್ಟುವಂತಹ ಸಂದರ್ಭದಲ್ಲಿ ganapathi ಪೂಜೆಯನ್ನ ಮಾಡಿದ್ದನ್ನ ನಾವು ಕಾಣ್ತೀವಿ. ಕಾರಣ, ಜಗತ್ತಿಗೆ ಒಂದು ಮಾರ್ಗದರ್ಶನ ಮಾಡಬೇಕು ಭಗವಂತ, ಅದಕ್ಕೋಸ್ಕರವಾಗಿ ಮಾಡಿ ತೋರಿಸಿದ್ದಾನೆ. ಅಷ್ಟೇ ಅಲ್ಲ, ಚಕ್ರಪಾಣಿಯ ಚಕ್ರವನ್ನು ಧರಿಸಿರುವಂತಹ ಕೃಷ್ಣ ಪರಮಾತ್ಮ ಅವನ ಮಾತಿಗೆ ವಶನಾಗಿ ಅವನ ಆಜ್ಞೆಯಿಂದ ಧರ್ಮರಾಜ ನಿನ್ನನ್ನ ಪೂಜಾ ಮಾಡಿದ್ದಾನೆ. ಯಾಕೆ ಪೂಜಾ ಮಾಡಿದ್ದಾರೆ ಇವರೆಲ್ಲರೂ? ಪೂಜಾ ಮಾಡಿದ ಉದ್ದೇಶ ಏನು? ಶುಕ್ರಾಚಾರ್ಯರ ಶಿಷ್ಯರಾಗಿರುವಂತಹ ದೈತ್ಯರನ್ನ ಸಂಹಾರ ಮಾಡಲಿಕ್ಕೋಸ್ಕರವಾಗಿ. ಶುಕ್ರ ಶಿಷ್ಯರ ಸಂಹರಿಪುದಕ್ಕೆ, ಶುಕ್ರಾಚಾರ್ಯರ ಸಂತತಿನ ಎಲ್ಲ ದುಷ್ಟರು, ಆ ದೈತ್ಯರು ಅಂತ ಏನಿದ್ದಾರಲ್ಲ ಅವರನ್ನ ಸಂಹಾರ ಮಾಡ್ಲಿಕ್ಕೋಸ್ಕರವಾಗಿ ವಕ್ರತುಂಡನೇ, ಎಷ್ಟು ಒಳ್ಳೆ ಶಬ್ದ ಬಳಸಿದ್ದಾರೆ ನೋಡಿ. ಮುಖದಲ್ಲಿ ಸೊಂಡಿಲು ಉಳ್ಳಂತಹ ಹೇ ಗಣಪತಿಯೇ, ನಿನ್ನನ್ನ ಭಜಿಸಿದರು, ಆರಾಧನೆ ಮಾಡಿದರು. ಭಗವಂತ ಮಾಡಿದ್ಯಾಕೆ ಅಂದ್ರೆ ಲೋಕ ಶಿಕ್ಷಣವಾಗಿ ಈ ರೀತಿಯಾಗಿ ನೀವು ಮಾಡಿ ಅಂತ ತೋರಿಸ್ಲಿಕ್ಕೋಸ್ಕರವಾಗಿ. ಕೊನೆಗೊಂದು ಮಾತು ಹೇಳಿದ್ರು, ಇವರೆಲ್ಲರೂ ಪೂಜಾ ಮಾಡಿದರಲ್ಲ, ಪೂಜಾ ಮಾಡಿದ್ದಕ್ಕೆ ಸುಲಭವಾಗಿ ವಿಜಯವನ್ನ ಪಡೆದರು. ಅದಕ್ಕೆ ಕೊನೆಗೊಂದು ಸೆಂಟೆನ್ಸ್ ಬರೀತಾರೆ, ಒಂದು ಶಬ್ದ ಹಾಕಿದ್ದಾರೆ ಜಗನ್ನಾಥ ದಾಸರು. ಅದರಲ್ಲಿ ನಾವು ಭಾರವನ್ನ ಹಾಕಬೇಕು. ಏನು? ವಕ್ರತುಂಡನೇ, ಹೇ ವಕ್ರತುಂಡ, ನಿನಗಿಷ್ಟೊಂದು ಶಕ್ತಿ ಬರ್ಲಿಕ್ಕೆ ಕಾರಣ ಏನು? ಅವರಿಗೆಲ್ಲ ಅನುಗ್ರಹ ಮಾಡಿದ್ದೀಯಲ್ಲಪ್ಪ, ಗೆಲ್ಲಕ್ಕೆ ಸುಲಭವಾಗಿ ಗೆದ್ದು ಬಿಟ್ಟು ಇಷ್ಟೊಂದು ಶಕ್ತಿ ನಿನಗೆ ಬರ್ಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಅದು ನಮಗೆ ಗೊತ್ತಿರುವಂಥದ್ದೇ. ವಕ್ರತುಂಡನೇ ನಿನ್ನೊಳೇನು ಉಂಟೋ ಈಶನನುಗ್ರಹವು, ಈಶನುಗ್ರಹವು, ಆ ಭಗವಂತನ ಅನುಗ್ರಹ ನಿನ್ ಮೇಲಿದೆ, ಹಾಗಾಗಿ ನಿನಗಿಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ ಅಂತಾರೆ ಜಗನ್ನಾಥದಾಸರು. ಇನ್ನು ದುಷ್ಟನಾಗಿರುವಂತಹ ದುರ್ಯೋಧನ, ಅವನು ನಾನ್ಯಾಕ್ರಿ ganapathi ಪೂಜಾ ಮಾಡ್ಲಿ, ಅವನು ದೇವತೆಗಳು, ದೇವತಾ ಪಕ್ಷಪಾತಿ ದೇವತೆ ಅವನು, ಅವನನ್ನೆಲ್ಲ ಪೂಜಾ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಪೂಜಾನ ಮಾಡ್ಲಿಲ್ಲ. ಅದನ್ನು ಹೇಳಿದ್ರು ಜಗನ್ನಾಥದಾಸರು. ಪೂಜಾ ಮಾಡದವರಿಗೆ ಏನಾಯ್ತು, ಅವರು ವಿಜಯವನ್ನ ಪಡೆದ್ರು, ಪೂಜೆ ಮಾಡದಿದ್ದಕ್ಕೆ ಏನಾಯ್ತು ಅಂತನೂ ಹೇಳ್ತಾರೆ. ಕೌರವೇಂದ್ರನು ನಿನ್ನ ಭಜಿಸದ ಕಾರಣದಿ ನಿಜ ಕುಲ ಸಹಿತ ಸಂಹಾರ ಐದಿದ ಗುರುವರರ ವೃಕೋದರನ ಗದೆಯಿಂದ ತಾರಕಾಂತಕನನುಜ ಎನ್ನ ಶರೀರದೊಳು ನೀ ನಿಂತು ಧರ್ಮ ಪ್ರೇರಕನು ನೀನಾಗಿ ಸಂತೈಸೆನ್ನ ಕರುಣದಲ್ಲಿ. ಬಹಳ ಸುಂದರವಾದ ಪದ್ಯಗಳು, ಒಂದೊಂದು ಪದ್ಯವೂ ಅಷ್ಟು ಅರ್ಥಗರ್ಭಿತವಾಗಿರುವಂಥದ್ದು. ಯಾವ ಪದ್ಯ ಹೇಳಲಿ ಯಾವ ಪದ್ಯ ಬಿಡ್ಲಿ ಅನ್ನೋ ಹಾಗಿದ್ದಾವೆ. ಅಷ್ಟು ಭಗವಂತನ ವಿಶಿಷ್ಟವಾದ ಮಹಿಮೆಯನ್ನ ಒಂದೊಂದು ಅಕ್ಷರದಲ್ಲಿ ಪ್ರತಿ ಪ್ರತಿ ಪದವು ಮುಕ್ತಿಗೆ ಸೋಪಾನವೆನಿಸುವವು, ಪ್ರತಿ ಪ್ರತಿ ಪದವು ಅಷ್ಟು ಅರ್ಥಗರ್ಭಿತವಾಗಿ ಬರೆದಿದ್ದಾರೆ ಜಗನ್ನಾಥದಾಸರು. ಈ ಪದ್ಯದಲ್ಲಿ ಹೇಳ್ತಾರೆ, ನೋಡಬಾ, ಕೌರವನ ಮುಖ್ಯಸ್ಥ ಯಾರು? ಎಲ್ರಿಗೂ ಗೊತ್ತಿರುವಂಥದ್ದೇ, ಯಾರು? ದುರ್ಯೋಧನ. ಮಹಾಕಲಿ, ಕಲಿಯೇ ದುರ್ಯೋಧನನಾಗಿ ಬಂದಿರುವಂಥವನು. ಯುದ್ಧ ಪ್ರಾರಂಭ ಆಗೋ ಸಂದರ್ಭದಲ್ಲಿ ಪೂಜಾ ಮಾಡಬೇಕಾಗಿತ್ತು, ನಿನ್ನನ್ನ ಪೂಜಾ ಮಾಡಲಿಲ್ಲ, ಅದಕ್ಕೇನಾದ? ನಿಜ ಕುಲ ಸಹಿತ ಎಲ್ಲಾರ ಸಮೇತವಾಗಿ ನಾಶ ಆಗಿ ಹೋದ. ನಮಗೆ ಮಹಾಭಾರತ ಕಥೆಯನ್ನ ಕೇಳಿದವರಿಗೆ ಗೊತ್ತು ಹೆಂಗೆ ನಾಶ ಆದ. ಗುರುವರ, ನಾನೀಗಿನ್ನು ಹೇಳದೆ, ಗುರುಗಳಿಗೆ ಗುರುವಾಗಿರುವಂತಹ ಜಗದ್ಗುರು ಯಾರು? ವಾಯುದೇವರು. ಅವರ ಎರಡನೇ ಅವತಾರ ಭೀಮಸೇನ್ ದೇವರು. ವೃಕೋದರನ ಗದೆಯಿಂದ, ಭೀಮಸೇನ್ ದೇವರ ಗದಾ ಪೆಟ್ಟಿನಿಂದ ಎಲ್ಲ ಸಂಹಾರ ಮಾಡಿ, ಎಲ್ಲರನ್ನೂ ಸಂಹಾರ ಮಾಡಿ ಕೈ ಬಿಟ್ಟಿದ್ದಾರೆ. ಗದೆಯಿಂದ ಸಂಹಾರ ಐದಿದ, ಮೃತನಾಗಿದ್ದಾನೆ. ತನ್ನ ತಮ್ಮಂದಿರು ಸಹಿತವಾಗಿ ವಂಶ ನಿರ್ವಂಶ ಆಗಿ ಹೋಗಿದೆ, ಯಾರ್ಯಾರು ಇಲ್ಲ, ಆ ರೀತಿಯಾಗಿ ಸಂಹಾರ ಆಗಿದ್ದಾನೆ. ಕಾರಣ, ನಿನ್ನ ಪೂಜಾ ಮಾಡಲಿಲ್ಲ, ಅದಕ್ಕೆ ನಿನ್ನನ್ನು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನೀ ಯಾರು? ತಾರಕಾಂತಕನ, ತಾರಕಾಸುರ ಅಂತ ಏನಿದ್ದಾನಲ್ಲ ಅವನನ್ನ ಸಂಹಾರ ಮಾಡಿದಂತಹ ಮನ್ಮಥನ ಅಂಶನಾಗಿರುವಂತಹ ಹೇ ಷಣ್ಮುಖ, ಅವನ ಅನುಜ ತಮ್ಮನಾಗಿರುವಂತಹ ಹೇ ganapathi ವಿನಾಯಕ, ಎನ್ನ ಶರೀರದೊಳು, ನನ್ನ ಶರೀರದಲ್ಲಿ ಯಾವಾಗ್ಲೂ ನೀ ನಿಂತು ಧರ್ಮ ಕಾರ್ಯಗಳಿಗೆ ಮನಸ್ಸು ನನ್ನಲ್ಲಿ ಹೋಗಬೇಕು, ಆ ರೀತಿ ಪ್ರೇರಣೆಯನ್ನುಂಟು ಮಾಡು.
ನನ್ನ ಮನಸ್ಸು ಎಲ್ಲೆಲ್ಲೋ ಹೋಗ್ತಿರ್ತದೆ, ಹಂಗಾಗೋದು ಬೇಡ. ದೇವರಲ್ಲಿ ನನ್ನ ಮನಸ್ಸು ಹೋಗೋ ಹಾಗೆ ಮಾಡು. ಎನ್ನ ಸಂತೈಸು, ನನ್ನ ಮನಸ್ಸಿನಲ್ಲೇ ನಿಂತ್ಕೊಂಡ್ಬಿಡು ನೀನು. ಜಗನ್ನಾಥದಾಸರು ಕೇಳ್ತಾ ಇದ್ದಾರೆ, ನನ್ನ ಮನಸ್ಸಿನಲ್ಲೇ ನಿಂತ್ಕೊಂಡು ಯಾವಾಗ್ಲೂ ಧರ್ಮವನ್ನ ಮಾಡೋ ಹಾಗೆ ಪ್ರೇರಣೆಯನ್ನ ಮಾಡು. ಇಲ್ಲಿ ರುಕೋದರ ಅಂತ ಒಂದು ಶಬ್ದ ಬಳಸಿದ್ದಾರೆ ಭೀಮಸೇನ್ ದೇವರಿಗೆ ಕರೆದಿರುವಂತಹ ಶಬ್ದ. ವೃಕ ಅನ್ನುವಂತಹ ಅಂಗುಷ್ಟ ಮಾತ್ರದ ಅಗ್ನಿಯನ್ನ ಉದರದಲ್ಲಿ ಉಳ್ಳಂತಹವರು ವೃಕೋದರ. ಭಕ್ತಿ ಜ್ಞಾನಂ ಸ ವೈರಾಗ್ಯಂ ಪ್ರಜ್ಞಾ ಮೇಧಾಂ ಧೃತಿ ಸ್ಥಿತಿ ಯೋಗ ಪ್ರಾಣ ಬಲಂ ಚೈವ ವೃಕೋದರ ಇತಿ ಸ್ಮೃತಃ. 10 ಗುಣಗಳಿಗೆ ಪ್ರತಿನಿಧಿಯಾಗಿರುವಂಥವ್ರು ಭೀಮಸೇನ್ ದೇವರು. ಅಂತಹ ಆ ಭೀಮಸೇನ್ ದೇವರ ಗದೆಯಿಂದ ಎಲ್ಲರನ್ನ ಸಂಹಾರ ಮಾಡಿ ಕೈಬಿಟ್ಟಿದ್ದಾರೆ. ಅದಕ್ಕೆ ಆ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಬೇಕು, ನೀನು ಯಾವಾಗ್ಲೂ ನನ್ನ ಮನಸ್ಸಿನಲ್ಲೇ ಕುತ್ಕೊಂಡ್ಬಿಡಪ್ಪ, ಕುತ್ಕೊಂಡು ಧರ್ಮವನ್ನ, ಭಗವಂತನ ಪ್ರೀತ್ಯರ್ಥಕವಾದ ಕರ್ಮವನ್ನು ನಮ್ಮ ಹತ್ರ ಮಾಡಿಸು. ಇನ್ನು 14ನೇ ಪದ್ಯ. ಈ ಪದ್ಯವನ್ನಂತೂ 1000 ಸತಿ ಹೇಳಿದ್ರು ಕಡಿಮೆ, ಅಂತಹ ವಿಶಿಷ್ಟವಾದ ಪದ್ಯ. ಇಡೀ ನಮ್ಮ vighneshwara stotra sandhi ಯಲ್ಲಿ ಬಹಳ ಮುಖ್ಯವಾದದ್ದು ಈ ಪದ್ಯದಲ್ಲಿ ಹೇಳ್ತಾರೆ. 14ನೇ ಪದ್ಯದಲ್ಲಿ ಏಕವಿಂಶತಿ ಮೋದಕ ಪ್ರಿಯ, ಬಹಳ ಸುಂದರವಾಗಿ ಹೇಳ್ತಾರೆ. 21 ಅನ್ನೋದು ಗಣಪತಿಗೆ ಬಹಳ ಪ್ರೀತಿಕರವಾದ ಸಂಖ್ಯೆ, ಅದನ್ನಿಲ್ಲಿ ಹೇಳ್ತಾರೆ. ಏಕವಿಂಶತಿ ಮೋದಕ ಪ್ರಿಯ, ಮೋದಕ ಮಾಡಿ ನೈವೇದ್ಯ ಮಾಡ್ತಾರೆ ಗಣಪತಿ ಹಬ್ಬದ ದಿವಸ. ಅದು ಎಷ್ಟಿರಬೇಕು ಅಂತ ಕೇಳಿದ್ರೆ 21 ಇರಬೇಕು. 21 ಗರಿಕೆ ದುರ್ವಾ ಅದನ್ನು ಏರಿಸಬೇಕು. 21 ಆ ಮೋದಕವನ್ನ ಮಾಡಿ ಏರಿಸಬೇಕಂತ ಸಮರ್ಪಣೆ ಮಾಡಬೇಕು. ಗಣಪತಿಗೆ ಭಾರಿ ಪ್ರೀತಿ, ಅದನ್ನು ಹೇಳ್ತಾರೆ. ಏಕವಿಂಶತಿ ಮೋದಕ ಪ್ರಿಯ. ಇಷ್ಟೇ ಅಲ್ಲ, ಮಾತು ಚೆನ್ನಾಗಿ ಆಡ್ಲಿಕ್ಕೆ ಬರಬೇಕು, ಮೃದುವಾಗಿ ಮಾತಾಡಬೇಕು, ಹಿತವಾಗಿ ಮಾತಾಡಬೇಕು. ಮಾತಾಡೋ ಮಾತು ಅದು ಸತ್ಯವಾಗಿರಬೇಕು, ಶಾಸ್ತ್ರಬದ್ಧವಾಗಿರಬೇಕು, ಮಿತವಾಗಿ ಮಾತಾಡಬೇಕು. ಅನುದ್ವೇಗಕರಂ, ಹಿಂಸೆ ಆಗೋ ಹಾಗೆ, ಮನಸ್ಸು ನೋಯೋ ಹಾಗೆ, ಚುಚ್ಚೋ ಹಾಗೆ ಮಾತಾಡಬಾರದು. ಆ ಮಾತಿನ ಲಕ್ಷಣಗಳು ಬಹಳ ಇದ್ದಾವೆ. ಆ ಎಲ್ಲಾ ಲಕ್ಷಣಗಳು ಬರಬೇಕು, ಒಳ್ಳೆಯ ಮಾತುಗಾರಿಕೆ ಬರಬೇಕು. ಅದು ಬರೋದು ಗಣಪತಿ ಅನುಗ್ರಹದಿಂದ. ಅದನ್ನು ಹೇಳ್ತಾರೆ ಜಗನ್ನಾಥದಾಸರು. ಮೂಕರನು ವಾಗ್ಮಿಗಳ ಮಾಳ್ಪೆ, ಮಾತೇ ಬರೋದಿಲ್ರಿ ಅವರಿಗೆ ಅನ್ನೋಂಥವ್ರು ಗಣಪತಿಯ ಉಪಾಸನೆ ಮಾಡಿದ್ರೆ ಗಣಪತಿಯ ಅನುಗ್ರಹದಿಂದ, ಭಗವಂತನ ಅನುಗ್ರಹದಿಂದ ಒಳ್ಳೆಯ ಮಾತಾಡ್ಲಿಕ್ಕೆ ಬರೋ ಹಾಗಾಗತ್ತೆ. ಮೂಕರನು ವಾಗ್ಮಿಗಳ ಮಾಳ್ಪೆ ಕೃಪಾಕರೇಶ ಕೃತಜ್ಞ ಕಾಮದ ಕಾಯೋ ಕೈ ಪಿಡಿತು. ನನ್ನನ್ನು ಯಾವಾಗ್ಲೂ ನನ್ನ ಕೈ ಹಿಡಿದು ನನ್ನ ರಕ್ಷಣೆ ಮಾಡಪ್ಪ ಅಂತ ಕೇಳ್ತಾರೆ ಜಗನ್ನಾಥ ದಾಸರು. ಲೇಖಕಾಗ್ರಣಿ, ಬರೇ ಮಾತಾಡ್ಲಿಕ್ಕೆ ಬಂದ್ರೆ ಅಷ್ಟೇ ಅಲ್ಲ, ಒಳ್ಳೆಯ ಕವಿತಾ ಸಾಮರ್ಥ್ಯ, ಒಳ್ಳೆ ಕವಿ. ಬೇಕಾದಷ್ಟು ಜನ ನಾವು ನೋಡ್ತಾ ಇದ್ದೀವಿ ಪ್ರಪಂಚದಲ್ಲಿ.
ಒಳ್ಳೆಯ ಕೃತಿಗಳನ್ನ ರಚನೆ ಮಾಡುವಂತಹ ಶಕ್ತಿ. ಯಾಕೆ ಲೇಖವನ್ನವನ್ನು ಬರೆದು ತೋರಿಸಿದ್ದಾನೆ ಮಹಾಭಾರತ ಮೊದಲಾದ ಗ್ರಂಥಗಳನ್ನ. ವೇದವ್ಯಾಸ ದೇವರ ವಿಶೇಷ ಅನುಗ್ರಹ ಪಾತ್ರ ಅದು ganapathi. ಅದನ್ನು ಹೇಳ್ತಾರಿಲ್ಲಿ. ಲೇಖಕಾಗ್ರಣಿ ಮನ್ಮನದ ದುರ್ವ್ಯಾಕುಲವ ಪರಿಹರಿಸು ದಯದಿ ಪಿನಾಕಿ ಭಾರ್ಯ ತನುಜ ಮೃದ್ಭವ ಪ್ರಾರ್ಥಿಸುವೆ ನಿನ್ನ. ಒಂದೊಂದು ಶಬ್ದವೂ ಬಹಳ ವಿಸ್ತಾರವಾಗಿರುವಂಥದ್ದು. ಒಂದೊಂದೇ ನೋಡೋಣ. ಲೇಖಕಾಗ್ರಣಿ, ಲೇಖನವನ್ನ ಬರೆಯೋ ಹಾಗೆ ನಮಗೆ ಅನುಗ್ರಹವನ್ನು ಮಾಡು. ಮೂಕಂ ಕರೋತಿ ವಾಚಾಲಂ, ಮಾತೇ ಬರದೇ ಇದ್ದಂಥವನಿಗೆ ಮಾತಾಡ್ಲಿಕ್ಕೆ ಬರ್ತದೆ ganapathi ಅನುಗ್ರಹದಿಂದ. ಒಳ್ಳೆಯ ವಾಗ್ಮಿ ಅಂತ ಅನಿಸ್ಕೊಳ್ತಾನೆ. ಕೃಪಾಕರೇಶ, ಭಗವಂತನ ಅನುಗ್ರಹವನ್ನ ಪಡೆದಂಥವನು. ಅಷ್ಟೇ ಅಲ್ಲ, ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತೀವಿ, ನನ್ನ ಮನಸ್ಸಿನಲ್ಲಿ ಏನಿದೆ ಅಲ್ಲ ಆ ಮನಸ್ಸು ದುರ್ವ್ಯಾಕುಲವ, ಅಹಂಕಾರ ಮಮಕಾರ ಮೊದಲಾದ ಎಲ್ಲ ದೋಷಗಳಿಂದ ಮುಳುಗಿ ಮುಳುಗಿ ಹೇಳ್ತಾ ಇದೆ. ಅದರಿಂದ ಪರಿಹಾರ ಮಾಡಿ ನೀನ್ ರಕ್ಷಣೆ ಮಾಡಬೇಕು. ನೀ ಯಾರು ಅಂತ ಕೇಳಿದ್ರೆ ಅದಕ್ಕೆ ಹೇಳಿದ್ರು ಪರಿಹರಿಸು ದಯತಿ ಪಿನಾಕಿ ಭಾರ್ಯ. ಪಿನಾಕಿ ಅಂದ್ರೆ ರುದ್ರದೇವರು, ಭಾರ್ಯ ಅಂದ್ರೆ ಅವನ ಹೆಂಡತಿ ಪಾರ್ವತೀ ದೇವಿ. ಆ ಪಾರ್ವತೀ ದೇವಿಯಲ್ಲಿ ಮೃದ್ಭವ, ದೇಹಗತವಾಗಿರುವಂತಹ ಮೃತ್ತಿಕಾದಿಂದ ಉತ್ಪನ್ನನಾಗಿರುವಂಥವನು ತನುಜ, ಪಾರ್ವತೀ ದೇವಿಯರಿಗೆ ಪುತ್ರ ಅಂತ ಅನಿಸ್ಕೊಂಡಿರುವಂತಹ ಹೇ ganapathi, ನಿನ್ನನ್ನ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಕಾಯೋ ಕೈ ಪಿಡಿದು ನಿತ್ಯದಲ್ಲಿ ನಮ್ಮನ್ನ ರಕ್ಷಣೆ ಮಾಡು, ಅನುಗ್ರಹವನ್ನ ಮಾಡು ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಜಗನ್ನಾಥದಾಸರು.